ಜಾತಿ ಗಣತಿ ಬಗ್ಗೆ ನಿನ್ನೆ ಕ್ಯಾಬಿನೆಟ್ದಲ್ಲಿ ಆ ಒಂದು ರಿಪೋರ್ಟಕ್ಕೆ ಒಂದು ಒಪ್ಪಿಗೆ ಕೊಡುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಹದಿನೇಳನೇ ತಾರೀಕಿಗೆ ಅದರ ಬಗ್ಗೆ ಡಿಟೇಲ್ ಆದಂಥ ಚರ್ಚೆ ಮಾಡ್ತೀವಿ ಅನ್ನುವಂಥದ್ದನ್ನು ಮುಖ್ಯಮಂತ್ರಿಗಳು ಹೇಳಿದ್ದು ನೋಡಿದರೆ ಅವರಲ್ಲಿ ಅದು ಗೊಂದಲ ಇದೆ. ಹಿಂದೆ ಅವರು ಮುಖ್ಯಮಂತ್ರಿ ಇದ್ದಾಗ, ಫಸ್ಟ್ ಟೈಮ್ ಮುಖ್ಯಮಂತ್ರಿ ಇದ್ದಾಗನೇ ಆ ವರದಿ ರೆಡಿಯಾಗಿತ್ತು, ಅದನ್ನು ಸ್ವೀಕಾರ ಮಾಡಲಿಲ್ಲ. ಆಮೇಲೆ ಈಗ ಎರಡನೇ ಬಾರಿ ಅವರು ಮುಖ್ಯಮಂತ್ರಿ ಆದಮೇಲೆ ವರದಿ ಮಂಡನೆ ಆದರೂ ಸದ್ಯಕ್ಕೆ ಅದನ್ನು ಇಲ್ಲಿವರೆಗೂ ಬಹಿರಂಗಪಡಿಸಲಿಲ್ಲ. ಅಂದರೆ ಭಾಳಷ್ಟು ಗೊಂದಲ ಇದೆ. ಆದರೆ ಬೇರೆ ಬೇರೆ ಒತ್ತಡದಲ್ಲಿ ಇವತ್ತು ಅದನ್ನು ವರದಿ ತೆಗೆದುಕೊಳ್ಳುವಂಥದ್ದು, ಕ್ಯಾಬಿನೆಟ್ದಲ್ಲಿ ಅದನ್ನು ಮಂಡನೆ ಮಾಡುವಂಥದ್ದು, ಮತ್ತು ಅದ್ರ ಬಗ್ಗೆ ಸ್ಟಡಿ ಮಾಡಿಕೊಂಡು ಚರ್ಚೆ ಮಾಡುವಂಥದ್ದು, ಇದೆಲ್ಲ ನೋಡಿದರೆ ಮುಖ್ಯಮಂತ್ರಿಗಳು ಕನ್ಫ್ಯೂಷನ್ ಇದ್ದಾರೆ ಅಂತ ನಂಗೆ ಅನಿಸ್ತದೆ. ಮುಖ್ಯಮಂತ್ರಿಗಳು ಕನ್ಫ್ಯೂಷನ್, ಬೇರೆ ಬೇರೆ ಒತ್ತಡದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಇದ್ರ ಮೇಲೆ ಅರ್ಥ ಆಗ್ತದೆ. ಮತ್ತು ಈ ಜಾತಿ ಗಣತಿ ಏನಿದೆ ಅಲ್ಲ, ಈಗೇನು ಒಂದು ವರದಿ ಮಂಡನೆ ಆಗಿದೆಲ್ಲ, ಅದು ಗೊಂದಲದಲ್ಲಿ ಇರುವಂಥ ವರದಿ, ಅದರಲ್ಲಿ ರಿಯಾಲಿಟಿ ಯಾವುದೂ ಇಲ್ಲ. ಇವತ್ತು ಯಾವ ಸೆನ್ಸಸ್ ಆದ್ರ ಮೇಲೆ ಅದನ್ನು ಇದು ಮಾಡಿದ್ರು, ರಿಪೋರ್ಟ್ ಮಾಡಿದ್ರು, ಮತ್ತು ಎಲ್ಲಿವರೆಗೆ ಗೊಂದಲ ಇದೆ ಅಂದರೆ ಇವತ್ತು ಪ್ರತಿಯೊಬ್ಬರು ಮನೆಗೆ ಹೋಗಿ ಸರ್ವೆ ಮಾಡಬೇಕು, ಮಾಹಿತಿ ತೆಗೆದುಕೊಳ್ಬೇಕು. ಇವತ್ತು ಎಷ್ಟೋ ಜನರಿಗೆ ಇದು ಗುರ್ತಾ ಇಲ್ಲ, ನಮ್ಮ ಮನೆಗೆ ಯಾರು ಬಂದೇ ಇಲ್ರಿ ಅಂತ ಹೇಳ್ತಾರ. ಮತ್ತು ಯಾವ ಆಧಾರ ಮೇಲೆ ಅವರು ಆ ವರದಿ ರಿಪೋರ್ಟ್ ಮಾಡಿದ್ರು ಅನ್ನುವಂಥದ್ದು ಇವತ್ತು ಕ್ವಶನ್ ಮಾರ್ಕ್ ಇದೆ. ಅದಕ್ಕೊಂದು ಎರಡ್ನೂರು ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಖರ್ಚು ಮಾಡಿ ಗೊಂದಲದ ಮತ್ತು ಏನಾಗಿದೆ, ಕೆಲವೊಂದು ಪ್ರಮುಖವಾದಂಥ ಜಾತಿಗಳ ಒಂದು ಧರ್ಮಗಳ ಆ ಒಂದು ಸರ್ವೆ ರಿಪೋರ್ಟ್ ನೋಡಿದಾಗ ಬಹಳಷ್ಟು ಗೊಂದಲ ಸೃಷ್ಟಿ ಮಾಡುವಂಥದ್ದು. ಅದರಲ್ಲಿ ಇವತ್ತು ವೀರಶೈವ ಲಿಂಗಾಯತ ಸಮಾಜಕ್ಕಿರ್ಬೋದು, ಒಕ್ಕಲಿಗ ಸಮಾಜಕ್ಕಿರ್ಬೋದು, ಅಥವಾ ಬೇರೆ ಬೇರೆ ಹಿಂದುಳಿದ ವರ್ಗದ ಒಂದು ಅಂಕಿ ಸಂಖ್ಯೆ. ಇವತ್ತು ಮುಸ್ಲಿಮರ ಸಂಖ್ಯೆನ ಎಪ್ಪತ್ತೈದು ಲಕ್ಷ ಎಪ್ಪತ್ನಾಲ್ಕು ಲಕ್ಷ ಅಂತ ತೋರಿಸ್ತಾರೆ. ಹೀಗಾಗಿ ಇದು ಇಷ್ಟು ಗೊಂದಲ. ಇದು ಐದು ಕೋಟಿ ಜನಸಂಖ್ಯೆ, ಐದು ಕೋಟಿ ನಲ್ವತ್ತು ಲಕ್ಷ ಇರುವಂಥದ್ದು ಇವತ್ತು ಇಡೀ ಕರ್ನಾಟಕದಲ್ಲಿ ಎಪ್ಪತ್ತೈದು ಲಕ್ಷ ಮುಸಲ್ಮಾನರು ಅಂತ ತೋರಿಸ್ತಾರೆ. ಅಂದ್ರೆ ಇಷ್ಟು ಕನ್ಫ್ಯೂಷನ್ ಅಲ್ಲಿ ಇದೆ. ಇಂಥ ಕನ್ಫ್ಯೂಷನ್ ಇರುವಂಥ ವರದಿಯನ್ನ ನೀವು ಸ್ವೀಕಾರ ಮಾಡಿ ಅದನ್ನ ಒಪ್ಪಿಗೆ ತೆಗೆದುಕೊಳ್ಳುವಂಥ ಪ್ರಯತ್ನ ಯಾಕಿದೆ ಸಿದ್ದರಾಮಯ್ಯ ಅಂತ ನಾವು ಇವತ್ತು ಪ್ರಶ್ನೆ ಕೇಳ್ತೀನಿ. ಮತ್ತು ನಿಜವಾಗಿ ಅಲ್ಲಿ ಇರುವಂಥ ಯಾರೋ ಉಪಮುಖ್ಯಮಂತ್ರಿ ಇರ್ಬೋದು, ಅಲ್ಲಿದ್ದಂಥ ಮಂತ್ರಿಗಳು ಇರ್ಬೋದು, ಈ ಅವರ ಅಭಿಪ್ರಾಯ ಏನು ಅನ್ನುವಂಥದ್ದು ಇನ್ನೂವರೆಗೆ ಹೊರಗೆ ಬಂದಿಲ್ಲ. ಕ್ಲಿಯರ್ ಕಟ್ ಅವರು ಬರಲಿ ಇವತ್ತು. ಅದಕ್ಕಾಗಿ ಒಂದು ನಾನು ಹೇಳ್ತೀನಿ, ಒಂದು ಸೈಂಟಿಫಿಕ್ ಆದಂಥ ಒಂದು ಸಮೀ ಸಮೀಕರಣ ಆಗಬೇಕು, ಜಾತಿಗಳ ಸರ್ವೆ ಆಗಬೇಕು, ಒಂದು ಸೈಂಟಿಫಿಕ್ ಆಗಬೇಕು. ಅದು ಬಿಟ್ಟು ಗೊಂದಲ ಮಾಡುವಂಥದ್ದು ಆಗಬಾರ್ದು ಅನ್ನುವಂಥದ್ದು ನಾವು ಒತ್ತಾಯ ಮಾಡ್ತೀವಿ.
ಅಂದ್ರೆ ಹಿಂದೆ ನೀವು ವಿರೋಧ ಮಾಡಿದ್ರಿ ಸರ್ ಅದನ್ನ ಇದು ಮಂಡಿಸುವ ಈಗ ಈಗ ಏನಂತ ಈಗ ಅವರು
ಡೆಫಿನೆಟ್ಲಿ ಅಲ್ಲ, ಈವನ್ ಇವತ್ತು ನಮ್ಮ ಸ್ಟ್ಯಾಂಡ್ ಅದೇ ಇದೆ.
ಒಂದು ಸೈಂಟಿಫಿಕ್ ಆದಂಥ ಒಂದು ವರದಿ ರೆಡಿ ಮಾಡ್ರಿ, ಯಾರು ಬೇಡ ಅನ್ನೋದಿಲ್ಲ. ಆದರೆ ಕೆಲವೊಂದು ಪ್ರಿಜುಡಿಸ್ ಆಗಿ ಕೆಲವೊಂದು ಜಾತಿಗಳನ್ನ ಮತ್ತು ಧರ್ಮವನ್ನ ಅದು ಕಡಿಮೆ ತೋರಿಸೋದು, ಮತ್ತೊಬ್ಬರು ಜಾಸ್ತಿ ತೋರಿಸೋದು, ಇದೆಲ್ಲ ಒಂದು ಸಮಸ್ಯೆ ಇದೆಯಲ್ಲ. ಇದಕ್ಕೆ ಮತ್ತೆ ಅದು ಸ್ಕ್ರೂಟಿನಿ ಮಾಡ್ಬೇಕು. ಅದನ್ನ ಆ ಈಗೇನು ಸಮಿತಿ ರಿಪೋರ್ಟ್ ಇದೆಯಲ್ಲ, ಅದು ಸ್ಕ್ರೂಟಿನಿ ಮಾಡಕ್ಕೆ ಮತ್ತೊಂದು ಸಮಿತಿ ಮಾಡ್ಬೇಕಾಗ್ತದೆ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ವೈಜ್ಞಾನಿಕವಾದಂಥ ವರದಿ ಅಲ್ಲ, ಅದನ್ನ ರಿಜೆಕ್ಟ್ ಮಾಡ್ಬೇಕಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಅಂದ್ರೆ ಈಗ ಮಂಡನೆ ಆಗಿರೋದಕ್ಕೆ ವಿರೋಧ ಇತ್ತು ಜಗದೀಶ್ ಶೆಟ್ಟರ್.
ಮನ್ನಣೆ ಆಗಿದ್ದಕ್ಕೆ ವಿರೋಧದ ಮತ್ತು ಸೈಂಟಿಫಿಕ್ ಆದಂತ ಒಂದು ಸಮೀಕ್ಷೆ ಆಗ್ಬೇಕಂತ ಒತ್ತಾಯ ಮಾಡ್ತೇನೆ.
ಯಾಕೆ ಸರ್ ಇಷ್ಟೊಂದು ತರಾತುರಿ ಒಳಗೆ ಸಿದ್ದರಾಮಯ್ಯ?
ಇಲ್ಲ, ಒಟ್ಟೆ ಅವ್ರು ಕನ್ಫ್ಯೂಷನ್, ಸಿದ್ದರಾಮಯ್ಯನವರು ಕನ್ಫ್ಯೂಷನ್ ಇದ್ದಾರೆ, ಗೊಂದಲದಲ್ಲಿ ಇದ್ದಾರೆ. ಯಾರ್ಯಾರು ಒತ್ತಡಕ್ಕೆ ಮಾಡಿದ್ರೆ ಗುರುತಿಲ್ಲ. ಇಲ್ಲಿವರೆಗೆ ಅದನ್ನ ಹಿಂದೆ ಅದನ್ನ ನಾ ಹೇಳಿದಲ್ಲ ಈಗಾಗಲೇ, ಅದು ಮೊದಲು ಎಕ್ಸೆಪ್ಟ್ ಮಾಡಲಿಲ್ಲ, ಆಮೇಲೆ ಇವರು ಇದ್ದಾಗೂ ಬರಲಿಲ್ಲ ವರದಿ, ಆ ಮುಂದೆ ಸಂತೋಷ ಇವರು ಇದ್ದಾಗನೇ ಒಂದಿಲ್ಲ ಒಂದು ಗೊಂದಲದಲ್ಲಿ ಇದನ್ನ ವರದಿ ಸ್ವೀಕಾರ ಮಾಡಿದ್ದಾರೆ.
ಮೊನ್ನೆ ರಾಹುಲ್ ಗಾಂಧಿ ಅವರು ಓಪನ್ ಆಗಿ ಭಾಷಣ ಮಾಡಿದ್ಮೇಲೆ ಬಹಳ ಸೀರಿಯಸ್ ತಗೊಂಡ್ಬಿಟ್ರಿ ಸಿದ್ದರಾಮಯ್ಯನವರು.
ಹ್ಮ್
ಅವರು ಎ I C C ಒಳಗೆ ಸಭೆ ಒಳಗೆ ಬಹಿರಂಗವಾಗಿ ಜಾತಿ ಗಣತಿ ನಾವು ಬಹಿರಂಗ ಮಾಡ್ತೇವೆ ಅಂತ ರಾಹುಲ್ ಗಾಂಧಿ ಅವರು ಭಾಷಣ ಮಾಡ್ತಾರೆ. ಅದಾದ ಎರಡೇ ನಿಮಿಷಕ್ಕೆ.
ಅದೇ ಅದರ ಸಲುವಾಗಿನೇ ಅದಕ್ಕೆ ನಾ ಹೇಳಿದಲ್ಲ, ಯಾವ್ದಾವ್ದು ಒತ್ತಡದ ಮೇಲೆ ಅವ್ರಿಗೆ ವೈಯಕ್ತಿಕ ಮನಸ್ಸು ಐತಲ್ಲ ಗುರ್ತಿಲ್ಲ ಒತ್ತಡದ ಮೇಲೆ. ಯಾಕಂದ್ರೆ ಅವ್ರಿಗೆ ಮನಸ್ಸು ಇದ್ದಿದ್ರೆ ಅವ್ರು ಮುಖ್ಯಮಂತ್ರಿ ಇದ್ದಾಗ ಅದ್ರ ವರದಿ ಸ್ವೀಕಾರ ಮಾಡ್ತಿದ್ರು. ಫಸ್ಟ್ ಟೈಮ್ ಮುಖ್ಯಮಂತ್ರಿ ಇದ್ದಾಗ ವರದಿ ರೆಡಿ ಇತ್ತು. ಆವಾಗ ಪತ್ರಿಕೆಯಲ್ಲಿ ಲೀಕೇಜ್ ಆಯಿತು. ಅದು ಆ ಸ ಆ ಧರ್ಮ ಇಷ್ಟದ, ಈ ಜಾತಿ ಇಷ್ಟದ ಅನ್ನೋದು ಲೀಕೇಜ್ ಆದ್ಮೇಲೆ, ಗೊಂದಲ ಸೃಷ್ಟಿ ಆದ್ಮೇಲೆ, ಕಾಂಗ್ರೆಸ್ನಲ್ಲೇ ಪರಸ್ಪರ ವಿರೋಧ ಮತ್ತು ಬೆಂಬಲ ಆ ಚಾಲೂ ಆದ್ಮೇಲೆ ಈಗ ಇದು ಒಂದು ಹಂತಕ್ಕೆ ಬಂದದ ಅಷ್ಟೇ.